ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಕಿ. ಹೊನ್ನಾಳಿ ಪಟ್ಟಣದಲ್ಲಿ ಹುಬ್ಬಳ್ಳಿಯ ನೇಹಾ ಹತ್ಯೆಯನ್ನು ಖಂಡಿಸಿ ಸ್ವಾಮಿ ವಿವೇಕಾನಂದ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್, ಹಿಂದೂ ಜಾಗರಣ ವೇದಿಕೆ ಹೊನ್ನಾಳಿ ತಾಲೂಕು ಹಾಗೂ ಕಾಲೇಜು ವಿದ್ಯಾರ್ಥಿಗಳ ಸಾರಥ್ಯದಲ್ಲಿ ಬೃಹತ್ ಜಾಥಾ ಹಾಗೂ ಪ್ರತಿಭಟನೆಯನ್ನು ನಡೆಸಿದರು.
ನೇಹ ಕೊಲೆ ಆಕಸ್ಮಿಕ ಅಂತ ಹೇಳಿದ ಹೇಡಿ ಗೃಹ ಮಂತ್ರಿಗೆ, ನೇಹ ಕೊಲೆಯನ್ನು ಆಕಸ್ಮಿಕ ಎಂದಂತ ಹೇಡಿ ಸಿದ್ದರಾಮಯ್ಯನಿಗೆ, ನೇಹ ಕೊಲೆಯನ್ನು, ಹಿಂದೂ ಹೆಣ್ಣು ಮಗಳ ಕೊಲೆಯನ್ನು ಅಪಹಾಸ್ಯ ಮಾಡ್ತಾ ಇರ್ತಕ್ಕಂಥ ಜಿಹಾದಿಗಳಿಗೆ, ಹಿಂದೂ ಹೆಣ್ಣು ಮಕ್ಕಳನ್ನು ಕೊಂದ ಹಿಂದೂ ವಿರೋಧಿ ಸರ್ಕಾರಕ್ಕೆ, ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ಹಿಂದೂ ವಿರೋಧಿ ಸರ್ಕಾರಕ್ಕೆ.
ಹೊನ್ನಾಳಿ ಪಟ್ಟಣದಲ್ಲಿ ಹುಬ್ಬಳ್ಳಿಯ ನೇಹಾ ಹಿರೇಮಠ ಹತ್ಯೆ ಖಂಡಿಸಿ ಪ್ರತಿಭಟನೆ. ಹೊನ್ನಾಳಿ ತಾಲೂಕಿನ ಸ್ವಾಮಿ ವಿವೇಕಾನಂದ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಹಿಂದೂ ಜಾಗರಣ ವೇದಿಕೆ ಇದರ ಸಹಯೋಗದಲ್ಲಿ ಹೊನ್ನಾಳಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳ ಸಾರಥ್ಯದಲ್ಲಿ ಹುಬ್ಬಳ್ಳಿಯ ನೇಹಾ ಹತ್ಯೆ ಖಂಡಿಸಿ ಬೃಹತ್ ಜಾಥಾ ಹಾಗೂ ಪ್ರತಿಭಟನೆ ನಡೆಸಿದರು. ಹುಬ್ಬಳ್ಳಿ ನಗರದ ಬಿವಿಬಿ ಕಾಲೇಜು ಆವರಣದಲ್ಲಿ ಹಾಡುಹಗಲೇ ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಕೊಲೆ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಘಟನೆ ನಡೆದಿದ್ದು, ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಇವರನ್ನು ಮುಸ್ಲಿಂ ಯುವಕ ಫಯಾಜ್ ಎಂಬಾತನು ತನ್ನ ಪ್ರೀತಿ ನಿರಾಕರಿಸಿದ್ದಕ್ಕೆ ಕಾಲೇಜು ಆವರಣದಲ್ಲೇ ಚಾಕುವಿನಿಂದ ಹಲವಾರು ಬಾರಿ ಇರಿದು ಹತ್ಯೆ ಮಾಡಿದ್ದನ್ನು ಹೊನ್ನಾಳಿ ತಾಲೂಕಿನ ಕಾಲೇಜು ವಿದ್ಯಾರ್ಥಿಗಳು ತೀವ್ರವಾಗಿ ಖಂಡಿಸಿದರು. ಹತ್ಯೆಗೊಳಗಾದಂತಹ ವಿದ್ಯಾರ್ಥಿ ನೇಹಾ ಹಿರೇಮಠ್ ಇವರ ತಂದೆ ಆಡಳಿತ ಕಾಂಗ್ರೆಸ್ ಪಕ್ಷದ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸದಸ್ಯರಾಗಿದ್ದು, ಇಂತಹ ಮುಖಂಡರ ಮಕ್ಕಳಿಗೆ ಈ ರೀತಿಯಾದರೆ ನಾಳೆ ಸಾಮಾನ್ಯ ಜನರ ಮಕ್ಕಳ ಪಾಡೇನು? ಅದಲ್ಲದೆ ಮಾನ್ಯ ಗೃಹ ಸಚಿವರು ಇದೊಂದು ಸಾಮಾನ್ಯ ಕೃತ್ಯವೆಂದು ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಅವರ ವೈಯಕ್ತಿಕ ಕಾರಣಗಳು ಎಂದು ಹೇಳಿದ್ದಾರೆ. ಆದ್ದರಿಂದ ಇಂತಹ ಕೃತ್ಯವನ್ನು ಎಸಗಿದಂತಹ ವ್ಯಕ್ತಿಗೆ ಗಲ್ಲು ಶಿಕ್ಷೆ ಆಗಲೇಬೇಕೆಂದು ಬಿಜೆಪಿ ಮುಖಂಡ ಎಂಆರ್ ಮಹೇಶ್ ಆಗ್ರಹಿಸಿದರು.
ಹಾಗೂ ಹಿಂದೂ ಜಾಗರಣ ವೇದಿಕೆಯ ಪ್ರಾಂತದ ಮುಖಂಡರಾದ ಸತೀಶ್ ಜಿರವರು ಮಾತನಾಡಿದರು ಹಾಗೂ ಕಾಲೇಜಿನ ವಿದ್ಯಾರ್ಥಿನಿಯರು ಮಾತನಾಡಿದರು. ಈ ಹೇಯ ಕೃತ್ಯವನ್ನು ಖಂಡಿಸಿ ಟಿಬಿ ವೃತ್ತದ ಪ್ರಥಮ ದರ್ಜೆ ಕಾಲೇಜಿನಿಂದ ನೂರಾರು ವಿದ್ಯಾರ್ಥಿಗಳ ಸಾರಥ್ಯದಲ್ಲಿ ಜಾಥಾ ನಡೆಸಿ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಮಾನವ ಸರಪಳಿ ರಚಿಸಿ ವಿದ್ಯಾರ್ಥಿನಿ ನೇಹಾ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪ್ರಾರ್ಥಿಸಿ ಮೌನಾಚರಣೆ ಮಾಡಿದರು. ಸರ್ಕಾರದ ವಿರುದ್ಧ ಹಾಗೂ ಕೊಲೆಗಾರ ಫಯಾಜ್ನನ್ನು ಗಲ್ಲಿಗೇರಿಸಬೇಕೆಂದು ಘೋಷಣೆಗಳನ್ನು ಕೂಗುತ್ತಾ ಹೊನ್ನಾಳಿಯ ತಾಲೂಕು ಕಚೇರಿಯಲ್ಲಿ ಉಪ ತಹಶೀಲ್ದಾರ್ ಅವರಿಗೆ ಮನವಿ ಮಾಡಿದರು.
ನೇಹ ಕೊಲೆ ಆಕಸ್ಮಿಕ ಅಂತ ಹೇಳಿದ ಹೇಡಿ ಗೃಹ ಮಂತ್ರಿಗೆ, ನೇಹ ಕೊಲೆಯನ್ನು ಆಕಸ್ಮಿಕ ಎಂದಂತ ಹೇಡಿ ಸಿದ್ದರಾಮಯ್ಯನಿಗೆ, ನೇಹ ಕೊಲೆಯನ್ನು, ಹಿಂದೂ ಹೆಣ್ಣು ಮಗಳ ಕೊಲೆಯನ್ನು ಅಪಹಾಸ್ಯ ಮಾಡ್ತಾ ಇರ್ತಕ್ಕಂಥ ಜಿಹಾದಿಗಳಿಗೆ, ಹಿಂದೂ ಹೆಣ್ಣು ಮಕ್ಕಳನ್ನು ಕೊಂದು ಇಲ್ಲಿ ನೇಹಳಿಗೆ ನೀವೆಲ್ಲ ಮನಸ್ಪೂರ್ವಕವಾಗಿ ಈ ನೇಹ ಹತ್ಯೆನೇ ಕೊಲೆ ಆಗ್ಬೇಕು, ಕೊನೆ ಆಗ್ಬೇಕು. ಆ ರೀತಿ ಮೌನಾಚರಣೆ ಮಾಡಿ ಸರ್ಕಾರಕ್ಕೆ ನಿಮ್ಮ ಶಾಪವನ್ನು ಸಹ ಕಳಿಸ್ಬೇಕಾಗೈತೆ. ಆದ್ರಿಂದ ನಾವು ಯಾವಾಗ ಸಂಘಟನೆ ಮೈಕೈ ಹೇಳ್ತೀವಿ, ಆವಾಗ ಮೌನಾಚರಣೆಗೆ ಸರೆಂಡರ್ ಆಗಿ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಜೈ ಭಾರತಾಂಬೆಗೆ! ಜೈ ಶ್ರೀರಾಮ್! ಜೈ ಶ್ರೀರಾಮ್!
ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಹಿಂದೂ ವಿರೋಧಿ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸರ್ಕಾರಕ್ಕೆ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಹಿಂದೂ ವಿರೋಧಿ ಸರ್ಕಾರಕ್ಕೆ. ಆತ್ಮೀಯ ಎಲ್ಲ ನಾಗರಿಕ ಬಂಧುಗಳೇ, ಇವತ್ತು ಏನು
ಜಾಗೃತರಾಗ್ರಿ. ಯಾಕಂದ್ರೆ ನೀವೆಲ್ಲ ಪೌಡ ವ್ಯವಸ್ಥೆಗೆ ಬಂದಿದ್ದೀರಿ. ನಿಮ್ಮಿಂದನೇ ಪ್ರತಿ ಊರಲ್ಲೂ ಮನೆ ಮನೆಗೆ ಹೋಗಿ ಇವತ್ತು ಈ ಸರ್ಕಾರ ಇವತ್ತಿಗೂ ಸಹ ಸಿದ್ದರಾಮಯ್ಯ ಹೋಗಿಲ್ಲ, ಗೃಹ ಮಂತ್ರಿ ಹೋಗಿಲ್ಲ, ತನ್ನ ಸ್ವಂತ ಕಾರ್ಪೊರೇಟರ್ ಮಗಳು ಮತ್ತೆ ಕೊಲೆ ಆದ್ರೂ ಸಹ ಹೋಗಿಲ್ಲ. ಇನ್ನು ನಾಳೆ ಸಹ ಇಲ್ಲಿರ್ತಕ್ಕಂಥ ಶಾಂತಗೌಡರ ಮಗಳು ಬಿಡ್ತಾರಾ? ಮಂಜಪ್ಪವ್ರ ಮಗಳು ಬಿಡ್ತಾರಾ? ಕಾಂಗ್ರೆಸ್ ಮುಖಂಡರ ಮಗಳು ಬಿಡ್ತಾರಾ? ಯಾರು ಬಿಡಲ್ಲ. ಬಲಿಷ್ಠಾಗವರು ಅಷ್ಟೇ. ಅವರು ಯಾವ ಸಂವಿಧಾನವಿಲ್ಲ. ಸೋದರರೇ, ರಾಮನ ಆದರ್ಶವಾಗಿ ಬಾಳೋಣ. ಆದ್ರಿಂದ ಎಲ್ಲರೂ ಇವತ್ತು ಏನು ಈ ಒಂದು ನೇಹಾಳಿಗೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಅಣ್ಣ ಇಡೀ ರಾಜ್ಯಾದ್ಯಂತ ಇವತ್ತು ಆ ತಾಯಿಗೆ ಗೌರವ ಸಲ್ಲಿಸಿ, ಆ ತಾಯಿಗೆ ಆತ್ಮಕ್ಕೆ ಶಾಂತಿ ಕೋರಿ ಏನಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮೆಲ್ಲ ಸಂಘಟನೆಗಳು ಬಂದು ಬೆಂಬಲ ಕೋರಿದ್ದಾರೆ. ಹಾಗೆ ಅವರೆಲ್ಲರಿಗೂ ಸಹ ಈ ಒಂದು ಆ ನೇಹ ಆತ್ಮಕ್ಕೆ ಶಾಂತಿ ಕೋರಿ ಪ್ರತಿಭಟನೆ. ಗಲ್ಲಿಗೇರಿಸಿ, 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 ಆತ್ಮೀಯ ಸಹೋದರ ಸಹೋದರಿಯರೇ, ನಿಲ್ಮೆಯ ರಾಷ್ಟ್ರಭಕ್ತ ಧರ್ಮನಿಷ್ಠ ಹಿಂದೂ ಬಂಧುಗಳೇ, ನಾವು ಇವತ್ತೇನು ನೇಹ ಹಿರೇಮಠರ ಫೋಟೋವನ್ನು ಇಟ್ಟುಕೊಂಡು ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದ್ದೀವಿ. ಇದೇನು ನಮಗೆ ಹೊಸದಲ್ಲ. 20 ವರ್ಷಗಳ ಹಿಂದೆ ಹಿಂದೂ ಪರ ಸಂಘಟನೆಯಿಂದ ನಾವೇನು ಲವ್ ಜಿಹಾದನ್ನ ಮನೆ ಮನೆಗೆ ಮುಟ್ಟಿಸ್ತಾ ಇದ್ವಿ. ಆವತ್ತು ಇದೇ ಬುದ್ಧಿಜೀವಿಗಳು, ಇದೇ ಕಾಂಗ್ರೆಸ್ಸಿನವರು ಹೇಳ್ತಾ ಇದ್ರು, RSS ಅವರು ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆ ಕೋಮು ಸೌಹಾರ್ದತೆಯನ್ನು ಕೆಡಿಸ್ತಾ ಇದ್ದಾರೆ ಅಂತೇಳಿ. ಆದ್ರೆ ಇವತ್ತು ಅದೇ ಕಾಂಗ್ರೆಸ್ಸಿನ ಮನೆಯ ಬಾಗಿಲಿಗೆ ಬೆಂಕಿ ಬಂದಿದೆ. ಕಾಂಗ್ರೆಸ್ಸಿನವರದ್ದು ಇದೇನು ಹೊಸದಲ್ಲ. ಮೊನ್ನೆ ಸಿದ್ದರಾಮಯ್ಯ ಹೇಳಿಕೆಯನ್ನು ಕೊಡ್ತಾನೆ, ಇದು ಅವರ ವೈಯಕ್ತಿಕ ವ್ಯವಹಾರ ಅಂತೇಳಿ. ಪಾಪ ಸಿದ್ದರಾಮಯ್ಯ ಹೇಳಿರ್ತಕ್ಕಂಥದ್ರಲ್ಲಿ ಏನು ತಪ್ಪಿಲ್ಲ. ಯಾಕಂದ್ರೆ ಈ ವೈಯಕ್ತಿಕ ವ್ಯವಹಾರದಲ್ಲಿಯೇ ಅವರ ಮಗ ವಿದೇಶಕ್ಕೆ ಹೋಗಿ ಬೌನ್ಸರ್ ಕೈಯಲ್ಲಿ ಹೊಡೆತ ತಿಂದು ಸತ್ತಿರೋದು ಇದೇ ಹೆಣ್ಣು ಮಕ್ಕಳನ್ನ ತೊಡೋದಕ್ಕೆ ಹೋಗಿ. ಹಾಗಾಗಿ ಅವನ ಹೇಳಿಕೆ ಸರಿ ಇದೆ. ಅದೇ ರೀತಿ ಈ ಗೃಹ ಮಂತ್ರಿ, ತಲೆ ಕೆಟ್ಟ ಗೃಹ ಮಂತ್ರಿ ಹೇಳ್ತಾನೆ, ಇದು ಅವರಿಬ್ರು ಪ್ರೀತಿ ಮಾಡ್ತಾ ಇದ್ರು, ಮದುವೆಗೆ ಒಪ್ಪಲಿಲ್ಲ, ಹಾಗಾಗಿ ಅವಳನ್ನು ಅವನು ಸಾಯಿಸಿದ ಅಂತೇಳಿ. ಅದು ಸಹ ಅವನ ಹೇಳಿಕೆ ಅಲ್ಲ, ಅವನ ಮಗ ಪ್ರೀತಿಸಿದ ಹುಡುಗಿ ಒಪ್ಪಲಿಲ್ಲ ಅಂತೇಳಿ ವಿದೇಶಕ್ಕೆ ಹೋಗಿ ಮಗಳಾಗಿ ಅಲ್ಲೇ ಉಳ್ಕೊಂಡಲ್ಲ, ಆ ಶಾಕಿನಿಂದ ಇನ್ನೂ ಹೊರಗೆ ಬರಲಿಲ್ಲ. ಹಾಗಾಗಿ ಆ ಶಿಖಂಡಿ ಆ ಹೇಳಿಕೆಯನ್ನ ಕೊಟ್ಟ. ಅವುಗಳನ್ನು ನಾವು ಪರಿಗಣಿಸಬಾರದು ಬಂಧುಗಳೇ. ನಾವು ಯೋಚನೆ ಮಾಡಬೇಕಾಗಿರೋದೇನು ಕೇಳಿದ್ರೆ, ಇದೇ ತಿಂಗಳ 17 ಮತ್ತು 18ರಲ್ಲಿ ಆ 2 ದಿವಸ ಅಂದರೆ 48 ಗಂಟೆಗಳ ಕಾಲ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥ ಒಂದೊಂದು ಘಟನೆಯನ್ನು ಎತ್ತುಕೊಂತ ಹೋಗಿ. 17ನೇ ತಾರೀಕಿಗೆ ರಾಮನವಮಿ ಇತ್ತು. ಬೆಂಗಳೂರಿನಲ್ಲಿ ಒಂದು ಕಾರಿನಲ್ಲಿ ಭಗವದ್ಧ್ವಜವನ್ನು ಕಟ್ಟಿಕೊಂಡು ಜೈ ಶ್ರೀರಾಮ್ ಘೋಷಣೆಯನ್ನ ಕೂಗ್ಕಂತ ಬಂದ್ರು. ಆ ಕೂಗ್ಕಂತ ಬಂದಿರತಕ್ಕಂತಹ ಘೋಷಣೆಯನ್ನ ಬೈಕನ್ನ ಅಡ್ಡಗಟ್ಟಿ, ಆ ಕಾರನ್ನ ಅಡ್ಡಗಟ್ಟಿ ಹೇಳ್ತಾರೆ, ಅಲ್ಲಾಹು ಅಕ್ಬರ್, ಅವನೊಬ್ಬನ ಹೆಸರನ್ನು ಮಾತ್ರ ಈ ಭೂಮಿಯಲ್ಲಿ ಹೇಳಬೇಕು, ಜೈ ಶ್ರೀರಾಮ್ ಘೋಷಣೆ ಹೇಳಬಾರದು ಅಂತ ಹೇಳಿ. ಆ ಸೊಕ್ಕು ಅವರದ್ದಲ್ಲ ಬಂಧುಗಳೇ, ನಮ್ಮ ರಣಹೇಡಿ ಅಧಿಕಾರಿಗಳಿದಾರಲ್ಲ. ನಾವಿವತ್ತು ನೇಹನ ಹೆಸರಿನಲ್ಲಿ ಪ್ರತಿಭಟನೆ ಮಾಡಬೇಕಾದ್ರೆ, ಸರ್ಕಲ್ ಅನ್ನು ಬ್ಲಾಕ್ ಮಾಡಬೇಕಾದ್ರೆ ಹೇಳಿರುವ ಅಧಿಕಾರಿಗಳು, ಬ್ಲಾಕ್ ಆಗುತ್ತೆ, ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ, ಅವರಿಗೆ ತೊಂದರೆ ಆಗುತ್ತೆ, ಇವರಿಗೆ ತೊಂದರೆ ಆಗುತ್ತೆ. ಆ ಸುಪ್ರೀಂ ಕೋರ್ಟ್ ಆರ್ಡರ್ ಇತ್ತಲ್ಲ, ರಾತ್ರಿ 10 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆ ಮಟ್ಟ ಕುಡಿಯುವಂತ ಉಪಯೋಗಿಸಬಾರ್ದು ಅಂತ ಹೇಳಿ ಬೆಳಿಗ್ಗೆ 5 ಗಂಟೆಗೆ ಎದ್ದು ಕೂತಾರಲ್ಲ, ಅಲ್ಲಾಹು
ಅಕ್ಬರ್ ಅಂತೇಳಿ ದೇವನೊಬ್ಬ, ಅವನು ಅಲ್ಲಾಹ ಮಾತ್ರ, ಇನ್ಯಾರು ದೇವರಲ್ಲ ಅಂತ ಹೇಳ್ತಾರಲ್ಲ, ಹಿಂದೂಗಳ ಭಾವನೆಗೆ ನೋವಾಗುತ್ತೆ ಅಂದಾಗ ಅಲ್ಲಿ ಹೋಗಿ ಅವರ ಮೇಲೆ ಕೇಸ್ ಹಾಕುವ ತಾಕತ್ತು ಯಾವತ್ತು ಅಧಿಕಾರಿಗೆ ಬರುತ್ತೋ ಆವತ್ತು ಇಂತಹ ಘಟನೆಗಳು ನಡೆಯುವುದಿಲ್ಲ, ಇಂತಹ ಘಟನೆಗಳು ನಡೆಯುವುದಿಲ್ಲ.
ನಾವೆಲ್ಲ ಕೇಳ್ಪಟ್ಟಿರೋ ಹಾಗೆ ಸೌಜನ್ಯ ಹತ್ಯೆಗೆ ನಾವು ಅವತ್ತೇ ನ್ಯಾಯ ಕೊಡ್ಸಿದ್ರೆ ಈ ತರ ಆಗ್ತಾ ಇರ್ಲಿಲ್ಲ. ನಾವ್ ಅವತ್ತು ಕಣ್ ಮುಚ್ಕೊಂಡ್ ಕೂತಿದ್ಕೆ ಈ ತರ ನಮ್ಗಾಗಿರೋ. ನಿನ್ನೆ ಅವರು, ನಾಳೆ ನಾವು, ಹೀಗೆ ಆಗ್ತಾ ಇದ್ರೆ ನಾವು ಹೆಣ್ಮಕ್ಳು ಯಾಕೆ ಕಾಲೇಜಿಗೆ ಬರ್ಬೇಕು, ಯಾಕೆ ಮನೆಯಿಂದ ಹೊರಗ್ ಬರ್ಬೇಕು? ಗಂಡ್ಮಕ್ಳೇ ಹೋಗ್ಲಿ, ಮುಸ್ಲಿಂ ಅವರೇ ಹೋಗ್ಲಿ ಅಲ್ಲ, ನಾವೇನಕ್ ಹೋಗ್ಬೇಕು?
ಬಿಡಬಾರ್ದು ಸರ್, ಅವ್ರನ್ನ ಗಲ್ಲಿಗೆ ಏರ್ಸ್ಲೇಬೇಕು.
ಅವ್ರನ್ನ ಬಿಟ್ರೆ ನಮ್ಮನೆ ಹೆಣ್ಮಕ್ಳು ಹಾಗೆ ಆಗ್ತಾರೆ. ಹೆಣ್ಮಕ್ಳು ಹೀಗೆ ಹಾಳಾಗ್ತಾ ಇದ್ರೆ.
ಇವತ್ತು ನಮ್ಮನೇಲಿ, ನಾಳೆ ನಿಮ್ಮನೇಲಿ, ಎಲ್ಲಾ ಕಡೆ ಒಂದಲ್ಲ ಒಂದಿನ ನಡೀತಾನೆ ಇರುತ್ತೆ. ಹಾಗಂತ ಸುಮ್ಮನೆ ಇರ್ತೀರಾ ಹಿಂದೂಗಳೇ?
ಈ ಸಂದರ್ಭದಲ್ಲಿ ಹೊನ್ನಾಳಿ ತಾಲೂಕಿನ ಎಬಿವಿಪಿ ಕಾರ್ಯಕರ್ತರು, ಜಾಗರಣ ವೇದಿಕೆಯ ಮುಖಂಡರು, ಸ್ವಾಮಿ ವಿವೇಕಾನಂದ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ನ ಮುಖಂಡರು, ಸಂಘ ಪರಿವಾರದ ಮುಖಂಡರು, ಭಾಜಪದ ಮುಖಂಡರಾದ AB Hanumanthappa, MR Mahesh, Shantaraj Patil, KV Channappa, Manjunath, Channesh, Siddesh, Bharatiya Kisan ಸಂಘದ ಪ್ರಾಂತ ಕಾರ್ಯದರ್ಶಿಯಾದ ಪ್ರವೀಣ್ ಜಿ, ಸಂಘ ಪರಿವಾರದ ಮುಖಂಡರಾದ ಅರುಣ್ ಕುಮಾರ್, ಜಾಗರಣ ವೇದಿಕೆಯ ಮುಖಂಡರಾದ ಹಳದಪ್ಪ, ರಾಘವೇಂದ್ರ ಹಾಗೂ ಸಂಘ ಪರಿವಾರದ ಯುವ ಕಾರ್ಯಕರ್ತರು, ಸಾರ್ವಜನಿಕರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV. ಇದು ನಿಮ್ಮ ಧ್ವನಿ.